ಹಿಂದೊಂದು ಬಾಂಡಿ ಹಿಡ್ದಾನ್ರಿ, ಎಲ್ಲ ಬಿದ್ದೋತ ಸಿಗೈತಿ. ಅದು ಬೀಳೋದಲ್ಲ ನನ್ಗೆ ಕೆಡಿಸ್ತೈತಿ ಬಿತ್ರ ಅಂದ್ರೆ. ಗೌರವನ ಪೂಜೆ ನಡೆದೈತ್ರಿ ಅಣ್ಣ. ಇಲ್ಲಿ ಬಂದಿನ ವಿಡಿಯೋ ಮಾಡೋ ಸಲುವಾಗಿ ಅಟ್ರ ಆಗಿಲ್ದ್ರ ಮಳಿನ ಚಲೋ ಐತ್ ನೋಡಿ. ಈಗಿಲ್ದ್ರ ಗಣಪತಿ ತಾಯಿ ಗೌರಿಂದ ಆಗಮನ ಐತ್ ನೋಡ್ರಿ. ಗೋಲು ನಾ ಇಲ್ದಿದ್ರ ದೊಡ್ಡ ಗಣಪತಿ ಕಡೆ ಬಂದು ರೀ. ಗಣಪತಿ ಬಪ್ಪ ಮೋರ್ಯಾನು ಅರು ಏನಾಗಿದೆ? ಜೈ ಶ್ರೀರಾಮ್ ಎಲ್ಲರಿಗೂ. ನೀನಿಲ್ಲದ್ರ ಗಣಪತಿ ಮಹಾಪ್ರಸಾದ ಇಟ್ಟಿದ್ರಲ್ಲ, ಮಹಾಪ್ರಸಾದ ಎಲ್ಲ ಆಗನ ಭಾಂಡೆ ಎಲ್ಲ ತೊಳೆದಿಲ್ಲಿ ಮ ಒಳಗೆ ಇಟ್ಟಿದ್ರಿಲ್ಲ ಮನ್ಯಾಗ. ಅದನ್ನೆಲ್ಲಿದ್ರೆ ಏನ ಡಾಕ್ಟರ್ ಡಬ್ಬಿದಾಗ ಹೇರಿ ಓದ್ ಕೊಟ್ಟು ಬರೋಣ್ರಿ ಅಂತ. ಇಲ್ಲಿ ನಾವು ಡಾಕ್ಟರ್ ತಂದು ನಿಲ್ಸಿದ್ರಿ ಈಗ. ಇಲ್ಲ ಎಲ್ಲ ಸ ಏನು ಡಬ್ಬೆ ಇದನ್ನೆಲ್ಲ ನೋಡಿ ಭಾಂಡಿಗಳೆಲ್ಲ ಭಾಂಡಿಗಳೆಲ್ಲ ಡಾಕ್ಟರ್ ಹೇರಿ ಅವ್ರು ಹೋಗಿ ಇಳಿಸಿ ಬರೋಣ್ರಿ ಅಂತ. ನಿನ್ನ ರಾತ್ರಿ ಒಂದು ಗಂಟೆ ತನಕ ಮಾಡಿದವ್ರಿ ಕೆಲಸ ರೀ. ಇಲ್ಲ ನೋಡಿ ಎಲ್ಲ ಸಾಮಾನುಗಳು ರೀ. ಇವನ್ನೆಲ್ಲ ಇಲ್ಲದ್ರೆ ಏನ ಡಾಕ್ಟರ್ ಡಬ್ಬಿದಾಗ ಹೇರೋಣ್ರಿ ಅಂತ. ಈಗ ಅಲ್ಲಿ ದೊಡ್ಡ ಗಾಡಿದಾಗ ಟೇಬಲ್ ಅಲ್ಲಿ ನೋಡಿ, ಟೇಬಲ್ಗಳೆಲ್ಲ ಹೇರ್ದು ರೀ. ಇಲ್ದ ಕುರ್ಚಿಗಳೆಲ್ಲ ಹೇರೋಣ್ರಿ ಅಂತ. ಈ ಸಣ್ಣ ಗಾಡಿದಾಗ ಈಗ ನೀರಿನ ಕ್ಯಾನ್ ಹೋಗ್ತಾ ಹಿಡಿದಾವ, ನೀರಿನ ಕ್ಯಾನ್ ಮತ್ತು ಒಲಿ ಎಲ್ಲ ಕ್ಯಾನೇ ಹಿಡ್ಸಿದ್ ನೋಡ್ರಿ. ಅದನ್ನೆಲ್ಲ ಇದ್ರಾಗ ಇಟ್ಟು ಹಚ್ಕೊಡ್ಸೋಣ್ರಿ ಅಂತ ಇದ್ರಾಗ. ಮತ್ತು ಅದು ಬಿಟ್ಟು ಟ್ರಾಕ್ಟರ್ ತೊಗೊಂಡು ಹೋಗೋಣ್ರಿ. ಈಗ ಇಲ್ದ್ರೆ ಬಾಂಡಿಗಳೆಲ್ಲ ಹೇರ್ಕೊಂಡವ್ರಿ ಟ್ಯಾಕ್ಟರ್ ಡಬ್ಬ್ಯಾಗ. ಇನ್ನಿಲ್ದ್ರೆ ಇವತ್ತು ನೋದ ಇಳಿಸಿ ಬರೋಣ್ರಿ ಅಂತ. ಇಲ್ಲ ಏಯ್ ಇನ್ನೊಂದು ಬಾಂಡಿಗಳೆಲ್ಲ ಹೇರ್ಕೊಂಡವ್ರಿ. ಹಿಂದೊಂದು ಬಾಂಡಿ ಹಿಡ್ದಾನ್ರಿ, ಎಲ್ಲ ಬಿದ್ದೋತ ಸಿಗೈತಿ. ಅದು ಬೀಳೋದಲ್ಲ ನನ್ಗೆ ಕೆಡಿಸ್ತೈತಿ ಬಿತ್ರ ಅಂದ್ರೆ. ನೋಡ್ರಿ ಅಣ್ಣ ಎಲ್ಲ ಡಾಕ್ಟರ್ ಹೊಡಿಕಾರು ಹೋಗುದಾ ಯಾವ ಥರ ಇವತ್ತು ಮತ್ತೆ ಗೌರಿ ಬರೋದೈತ್ರಿ. ನೋಡಿ ಪೂರ ಎಲ್ಲ ಹಾಕೋಳ್ರಿ ರಂಗೋಲಿ ಎಲ್ಲ ತೆಕ್ಕಾರ. ಗೌರಿ ಆಗಮನ ಇವತ್ತು, ಗೌರಿ ಆಗಮನ ರೀ.
ನಮ್ ಕಡೆ ಇವತ್ ಗೌರಿ ಬರೋದಿತ್ರಿ.
ನಾಳೆ ಇಲ್ದ್ರಾಗ
ಉದಯ ಗುಲಾಬ್ ಜಾಮೂನ್ ಹೇಳ ಅಂದಾರ ಎಲ್ಲರಿಗೆ, ಮಂಡಳದವ್ರಿಗೆ.
ಹಾ ಹಿಂಗ ಐತ್ರಿ ಅದ್ಯಾನ್ ಕೇಳೋದು. ಗೌರಿ ಬರೋದಿದ್ರಿ ಗೌರಿ ಇವತ್ತು ಗೌರಿ ರೀ. ನಾಳೆ ಇಲ್ದ್ರ ಗಣಪತಿ ವಿಸರ್ಜನ. ಗಣಪತಿ ಬಾಪ ಯಾವ ಹೆಂಗ ಬತ್ತು ಹೆಂಗ ಹೋಯ್ತು ಏನೋ ಗೊತ್ತಾಗ್ಲಿಲ್ಲ ಜರಾ ಬಿ. ಐದ್ ದಿವಸ ಗೋಲ್ಡನ್ ಡೇಸ್. ಮತ್ತೇನು ಒಂದ್ ವರ್ಷ ವೇಟ್ ಮಾಡ್ಬೇಕು ಗಣಪತಿ ಬಾಪ ಬರ್ಕ್.
ಹೋಗ್ಬೇಕಿಲ್ಲ ಹೇಳ್ತಕ್ಕ ನಾವ್.
ಆದಿತ್ಯ
ಯಾಕೆ ಹೇಳು, ಇಟ್ಟು ಉದ್ದ ಬರ್ಲತ್ತಿದವ ಇಟ್ಟು ಮುಂದೆ ಕೊಂಡಿದ್ದು.
ನೋಡಲ್ ಎಷ್ಟು ಮಂದಿ ನೋಡಿದ ಇಳ್ಸಕ್ಕ, ಎಷ್ಟು ಮಂದಿ ನೋಡಿದ ಇಳ್ಸಕ್ಕ? ಹತ್ತು ಮಂದಿ
ಇವ್ರು ಯಾರು ರಿಸ್ಕ್ ತಗೊಂಡ್ ಬೇಡ ಅಂತಾರ ಬರೀ.
ಅಲ್ಲ. ನಾವ್ ಒಬ್ಬ ಇಳಿಸ್ತಾನ ಖರೆ, ಅದ್ ಬೇಡ. ಎಲ್ಲ ಈಗ ಶೋ ಅಪ್ ಮಾಡೋ ಟೈಮಲ್ಲಿ ಇವ್ರಿಗೆ ಒಂದು ಚಾನ್ಸ್ ಕೊಡೋಣ. ಈಗಿಲ್ದ ಭಾಂಡೆ ಎಲ್ಲ ಇಳಿಸಿ ಬಂದ ಗೌರವನ ಪೂಜೆ ನಡೆದೈತ್ರಿ ಅಣ್ಣ. ಇಲ್ಲಿ ಬಂದಿನ ವಿಡಿಯೋ ಮಾಡೋ ಸಲುವಾಗಿ ಅಟ್ರ ಆಗಿಲ್ದ್ರ ಮಳಿನ ಚಲೋ ಐತ್ ನೋಡಿ. ಊರ ಕಾಕೋ ಎಲ್ಲ ಪೂಜೆ ಎಲ್ಲ ಬಿಟ್ಟು ದಣಿ ಮಾಡಿರ್ತಾರೆ. ಇವು ಗೌರವನ ಪೂಜೆ ನಡೆದೈತ್ರಿ ಇಲ್ಲಿ ನೋಡಲ್ಲಿ. ಇನ್ನ ಅಲ್ಲಿ ಅನ್ನಗಳೆಲ್ಲ ಕುರ್ಚಿ ಎಲ್ಲ ಇಳಿಸ್ಕೋಗಿದಾರು. ಅದನ್ನ ವಿಡಿಯೋ ಮಾಡ್ಕೊಂಡಾನೆ ಇಲ್ಲಿ ಬೈನ್ ಮಾತನಾಡಿ ಇಲ್ಲಿ. ಈಗಿಲ್ದ್ರ ಗಣಪತಿ ತಾಯಿ ಗೌರಿಂದ ಆಗಮನ ಐತ್ ನೋಡ್ರಿ. ಇಲ್ಲಿ ಗಣಪತಿ ಐತ್ರಿ. ಮತ್ತೆ ಈಚೆ ಕಡೆ ಸೈಡ್ ಇಲ್ಲದ್ರ ಗೌರಿನ ಇಟ್ಟಿದಾವು.
ನೋಡ್ರಿ ಮಳಿ ಬತ್ತ ನಾನು ಎಲ್ಲ ಪೂರ ಹಸಿ ಐತ್ರಿ ಇದೆಲ್ಲ ಪೂರ ಗೌರಿ ಎಲ್ಲ. ಈಗಿಲ್ದ ಟೈಮ್ ಐದುವರೆ ಐತ್ರಿ. ನಾ ಇಲ್ದ ಇನ್ಸ್ಟಾಗ್ರಾಮ್ಗೆ ಒಂದು ವಿಡಿಯೋ ಮಾಡಂದ್ರೆ ಏನಂದ್ರೆ ನಮ್ಮ ಊರಾಗ ಎಷ್ಟು ಗಣಪತಿ ಅದ ನೋಡ್ರಿ, ಅಷ್ಟೆಲ್ಲ ಗಣಪತಿಗಳು ಒಂದೊಂದು ಸೆಕೆಂಡ್ ಕ್ಲಿಪ್ ಹಾಕೊಂಡಿನ್ರಿ. ಮೇ ಬಿ ಒಂದು ಹದಿನೈದರಿಂದ ಇಪ್ಪತ್ತು ಗಣಪತಿ, ಇಪ್ಪತ್ತಕ್ಕಿಂತ ಹೆಚ್ಚಿರ್ಬೋದು ರೀ, ನಮಗೇನು ಅಂದಾಜಿಲ್ಲ ಎಷ್ಟಿರ್ಬೋದು ಅಂತ. ಎಲ್ಲ ಗಣಪತಿಗಳೆಲ್ಲ ಒಂದೊಂದು ಕ್ಲಿಪ್ ಅಂದ್ರೆ ಒಂದೊಂದು ಸೆಕೆಂಡ್ ಕ್ಲಿಪ್ಗಳನ್ನ ಇನ್ಸ್ಟಾಗ್ರಾಮ್ ಹಾಕೋಣ ರೀ. ಅದ್ರ ಸಲುವಾದ ವಿಡಿಯೋ ಮಾಡೋದೈತಿ, ವಿಡಿಯೋ ಮಾಡ್ಕೊಂಡ್ರಿ ಆತ. ಮೊದಲರ ಇವತ್ತು ನಮ್ಮ ಗೋಲು ಬಂದ ನೋಡಿ, ನಿನ್ನೆ ಬಂದಿದ್ರಿ. ಮತ್ತು ಇವಂಗ ಟ್ರಾಕ್ಟರ್ದು ಇಟ್ಟು ಹುಚ್ಚಿ ಅಂದ್ರೆ ಬಕ್ಕಡ್ ಹುಚ್ಚಿದ್ರಿ ಇವ್ ಟ್ರಾಕ್ಟರ್ದು. ಇಲ್ಲ ಹಾಡಾಚುನು ಹಾಡಾಚುನು ಅನ್ಕಾರಿ ಟ್ರಾಕ್ಟರ್ದಾಗ. ಟ್ರಾಕ್ಟರ್ ಹಾಡಾಚುನು ಹಚ್ಚುನು ಕೀಲಿ ಟ್ರಾಕ್ಟರ್ ಕೀಲಿ ಕಾಯ್ಬೇಕಲ್ಲ. ಯಾರ ಕಡೆ ಐತಿ? ಅಜ್ಜನ ಕಡೆ ಐತಿ. ಇಸ್ಕೊಂಬರು, ಇಸ್ಕೊಂಬರ್ತಿ ಕರೆಣ ಕರೆಣ ಟ್ರಾಕ್ಟರ್ ಇಸ್ಕೊಂಬರ್ತಿ ಕೀಲಿ. ಹಂಗ ಅಜ್ಜನ ಕಡೆ ರೊಕ್ಕ ಬಿಸ್ಕೊ, ವಡಪಾವ್ ತರ್ನತ್ತ. ವಡಪಾವ್ ತರ್ನು ಯಾಕ ಕುಂಡದ ಅಟ್ಟ ಒಂದ ಒಟ್ಟಿಗೆ ಬೇಕಲ್ಲ. ಊಟ ಎಲ್ಲ ಏನಾರ ಮಾಡ್ದೆ ಬೇಡ. ಊಟ ಇಲ್ಲ, ಊಟ ಅಂದ್ರೆ ಬ್ಯಾಡ್ರಿ. ಒಟ್ಟು ತಿರ್ಗ್ಯಾಡದ ಟ್ರಾಕ್ಟರ ಏನಿಲ್ದ್ರ ಮೊದಲ ನಮ್ಮ ಗಣಪತಿ ಕ್ಲಿಪ್ ತೊಗೊಂಡತ್ತಾರ ಒಂದ ಐತಿಲ್ದ್ರ ಊರಾಗ ಎಷ್ಟು ಗಣಪತಿ ನೋಡಿ ಎಲ್ಲ ಗಣಪತಿಗಳು ಕ್ಲಿಪ್ ತೊಗೊಂಬಂದ್ರಿ ಅಂತ. ಇಲ್ದ್ರ ನಮ್ಮ ಗೋಲು ಗಣಪತಿ ನೋಡೋದತ್ತರಿ. ನಮ್ಗೆಲ್ಲ ದೊಡ್ಡ ಗಣಪತಿ ದೊಡ್ಡ ಗಣಪತಿ ನೋಡೋದಾರಿ. ದೊಡ್ಡ ಗಣಪತಿ ತೋರ್ಸನ್ರಿ ಅಂತ ನೋಡವ. ಹಾಂ ಅನ್ನಗಳೆಲ್ಲ ಕ್ರಿಕೆಟ್ ಆಡ್ಕೊಂಡು ಮಾಮಗಳೆಲ್ಲ. ಗೋಲು ನಾ ಇಲ್ದಿದ್ರ ದೊಡ್ಡ ಗಣಪತಿ ಕಡೆ ಬಂದು ರೀ. ಗೋಲು ಗಣಪತಿ ಕಾಲ್ ಬೀಳು, ಗಣಪತಿ ಬಪ್ಪ ಕಾಲ್ ಬೀಳು. ಯಾಕೆ ಶೀಂದಿ ಬರ್ಕೊತು ಕಾಲ್ ಬೀಳ ಪಪ್ಪಾಗ, ಕಾಲ್ ಬೀಳು, ನಾಟಕ ಬೀಳು ಕಾಲು. ಓಂ ನಮಃ ಶಿವಾಯ ಅನ್. ಓಂ ನಮಃ ಶಿವಾಯ. ಇಲ್ಲ ನೋಡ ಗಣಪತಿ ಬಪ್ಪ ಮೋರ್ಯಾನು, ಗಣಪತಿ ಬಪ್ಪ ಮೋರ್ಯ ಅನ್ಲ. ಹೋಗಿತ್ರ ಒಂದ ಸಲ ನಡಿ ಹೋಗೋಣಂತೇನು ಮನಿ. ಈಗಿಲ್ದ ಮೂರನೇ ಗಣಪತಿ ನೋಡ್ ಬಂದಿದ್ರಿ. ಇಲ್ಲಿ ಅಕ್ಕಗಳೆಲ್ಲ ರಂಗೋಲಿ ತೆಗ್ಯಾರ ನೋಡ್ರಿ. ತೆಗಿಲ್ಲ ಹಿಂಗೆ ಕೈಯಾಗ ವಿಡಿಯೋಸ್ ಎಲ್ಲ ಹಿಂಗೆ ಹಿಡ್ಕೊಂಡಿದಾರೆ. ತೆಗಿಲ್ಲ ಅತಿ ಎಲ್ಲ ತೆಗೆದಿರ ಒಂದ್ ಇವಾಗ ವಿಡಿಯೋ ಬರೋಣ ಅಂತ ಅನ್ಕತ್ತೀರಿ. ಅನ್ನ ತಗೊಂಡು ಈಗೆಲ್ಲ ಊರಾಗ ಎಷ್ಟು ಗಣಪತಿ ಇದ್ರಲ್ಲೇ ಅವೆಲ್ಲ ತಿರ್ಗಾಡಿದ್ವಿ ರೀ. ಆಲ್ಮೋಸ್ಟ್ ಒಂದು ಮೂವತ್ತು ಗಣಪತಿಗಿಂತ ಜಾಸ್ತಿ ಇದಾವೆ ರೀ. ಈಗ ನೀವು ಕ್ಲಿಪ್ಗಳು ನೋಡಿರ್ಬೋದು, ನಾ ಎಣ್ಸಿಲ್ಲ ರೀ ಎಷ್ಟು ಗಣಪತಿ ಅದಾವ ಅಂತ. ಇವರೆಲ್ಲ ಕ್ಲಿಪ್ ನೋಡಿರ್ತೀರಿ ಈಗ ಲಾಸ್ಟು ಈ ವಿಡಿಯೋ ಪ್ರೀವಿಯಸ್ದಾಗ ಅವೆಲ್ಲ ಕ್ಲಿಪ್ಗಳು ನೋಡ್ರಿ ಮತ್ತು ಕಮೆಂಟ್ದಾಗ ಹೇಳ್ರಿ ಎಷ್ಟು ಅದಾವ ಅಂತ ಗಣಪತಿಗಳ. ಇಲ್ದ್ರ ಗೋಲು ಮತ್ತು ಅರು ಎಲ್ಲ ಬಂದಾರಲ್ಲ, ಅವ್ರಿಗೆ ವಡಾಪಾವ್ ಒಯ್ಕನ್ರಿ, ವಡಾಪಾವ್ ಏನ್ರಿ ಅಂತ. ಮತ್ತು ಆರ್ತಿ ಬಿ ಮಿಸ್ ಐತ್ರಿ ಇವತ್ತು ಗಣಪತಿ ಅದ. ಮನ್ಯಾಗ ಫೋನ್ ಹಚ್ಚಿರಿ, ಯಾರು ಮೂರ್ನಾಲ್ಕು ಸಲ ಫೋನ್ ಹಚ್ಚಿರಿ ಬಾಬಾ ಅಂತಂದ್ರೆ ನಾನು ತಿಳ್ಕೊಂಡ್ರೆ ಒಂದು ಅರ್ಧ ತಾಸ್ನಾಗ ಎಲ್ಲ ಕವರ್ ಆಯ್ತು ತಿಳ್ಕೊಂಡ್ರಿ. ಆದ್ರೆ ಆರು ಗಂಟೆಗೆ ಬಿಟ್ಟಿರಿ ಮನೆಯಿಂದ, ಒಂದು ತಾಸು ಮೇಲೆ ಜಾಸ್ತಿ ಐತಿ, ತಾಸಿಗಿಂತ ಜಾಸ್ತಿ ಆಯಿತು. ಯಾಕಂದ್ರೆ ವಿಡಿಯೋ ಹುಡುಗರೆಲ್ಲ ಫೋಟೋ ಅದ ಇದು ಅನ್ಕೋತ ಲೇಟ್ ಐತ್ರಿ. ಇನ್ನು ವಡಾಪಾವ್ ತೊಗೊಂಡೈತ್ರಿ, ವಡಾಪಾವ್ ತೊಗೊಂಡ್ರಿ ಅಂತ ತೊಗೊಂಡು ಹೋಗೊಂಡ್ರಿ ಅಂತ ಇಲ್ಲಿ ಕೊಟ್ಟು ಜಲ್ದಿ ಇದಾರೆ. ಇಲ್ಲ ಮನೆಗೆ ಬೈನ್ರಿ. ಇವತ್ತೆಲ್ಲ ನಮ್ಮ ಗಣಪತಿ ಏನೈತಿ, ಗಮ ಗಣಪತಿ ನಾಲ್ಕನೇ ದಿವಸ ದಿವಸ ಏನಾದ್ರು ಕಾಂಪಿಟೇಷನ್ ಇರ್ತೈತ್ರಿ. ಇವತ್ತೆಲ್ಲದ್ರೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಐತಿ. ಅದಕ್ಕೆ ಇಲ್ಲದ್ರ ನಮ್ಮ ಅರು ಹೆಂಗೆ ತಯಾರಾಗಿದೆ ನೋಡ್ರಲೆ. ಅರು ಏನಾಗಿದೆ?
Kittur Rani Chennamma.
Kittur Rani Chennamma ಆಗಿದೆ. ಏ ಯಾನ್ರ ಯಾನ್ರ ಬೈಬಿಡ್ ಮಾಡಿದಿ? ಹೆಂಗೆ ಇರ್ತಿ ಕಿತ್ತೂರು ರಾಣಿ ಚೆನ್ನಮ್ಮದ ಯಾನ ಅಂದ್ ತೋರ್ಸು,
ಅಂತ ತೋರ್ಸ ಮಾಮ.
Hmm
ಹಾಂ ಅಣ್ಣ, ನಾನು ಮಲ್ಲೇಶ್ ಆರೋಹಿ ಮಲ್ಲೇಶ್ ನರವಡೆ.
ಅಂದ್ ತೋರ್ಸು ಅಲ್ಲ
My name is Aravi Mallesh Narwade. ನಾನು ಕಿತ್ತೂರು ರಾಣಿ ಚೆನ್ನಮ್ಮ. ಕಪ್ಪ ಬೇಕ ಕಪ್ಪ, ನಿಮಗೆ ಕೊಡಬೇಕು ಕಪ್ಪ. ಮೋಡ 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 ಮಸ್ತದ, ಭೂಮಿ ಬೇಗುತ್ತದ, ನಿಮಗೆ ಕೊಡಬೇಕು ಕಪ್ಪ.
ಗೋಲು, ನೀ ಏನಾಗಿದೆ?
ಪೊಲೀಸ್.
ಪೊಲೀಸ್ ಆಗಿದೆ. ಕಳ್ರ ಬಂದ್ರೆ ಹೆಂಗ್ ಮಾಡವ?
ಪರಂ.
ಬಡಿತಿ? ಯಾತ್ರೆ ಬಡಿಯವ? ಕಡಿಗೆ ಕಡಿಗೆ ಅಜ್ಜ ತಗೊಂಡ್ ಅದ್ರಲ್ಲಿ ನಿಂತ ಕಡಿಗೆ ಬಡಿಯವ ಯಾತ್ರಲಿ ನೀನು
ಹೇಳಿ ಹೋಯ್ತು ಹೋಯ್ತು.
ತಗೋ ಬಡಿಯವ, ಇದ್ರಲ್ಲೇ ಬಡಿಯವನ. ಯಾರ ಕಳ್ರ ಬಂದ್ರಂದ್ರ ನಡಿ, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಚಾಲೂ ಐತಿ ನಡಿ ನಡ್ರಿ.
ಹಾಂ, ಬರ್ರಿ.
ಇಲ್ಲ ಟೈಮ್ ರಾತ್ರಿ ಹನ್ನೊಂದು ಗಂಟೆ ಐತ್ರಿ. ಈ ವ್ಲಾಗ್ ಇಲ್ಲದ್ರೆ ಇವಾಗ ಇಲ್ಲೇ ಎಂಡ್ ಮಾಡ್ತೀನಂತ. ಇವತ್ತಿನ ವ್ಲಾಗ್ ಎಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ಹೊಡಿದಾಗ ರಾಧೆ ರಾಧೆ.